ಹಲೋ ಗಾಯ್ಸ್, ವಾಟ್ಸಪ್ ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. Welcome to the ಹೊಸ ವಿಡಿಯೋ. ಇವತ್ತಿನ ವಿಡಿಯೋ ಏನಪ್ಪಾ ಅಂತಂದ್ರೆ ಒಂದು ಅನ್ಬಾಕ್ಸಿಂಗ್ ಅಂತಾನೆ ಹೇಳ್ಬೋದು. ಅನ್ಬಾಕ್ಸಿಂಗ್ ಅನ್ನೋದಕ್ಕಿಂತ ಒಂದು vlog ಅಂತ ಹೇಳ್ಬೋದು ನಾನು ಈ ಒಂದು ವಿಡಿಯೋನ. ಏನಿದು vlog, ಏನಿದು ಅನ್ಬಾಕ್ಸಿಂಗ್ ಅಂತ ನೀವು ಕೇಳ್ಬೋದು. ಈ ಒಂದು vlog ಅಥವಾ ಅನ್ಬಾಕ್ಸಿಂಗು ಏನು ಅಂತ ಈ ವಿಡಿಯೋ ಸಂಪೂರ್ಣ ತಿಳಿಸ ಕೊಟ್ಟಿದ್ದೀನಿ. ವಿಡಿಯೋನ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ನೋಡಿ. ಹಾಗೆ ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಸ್ಟಾರ್ಟ್ ಮಾಡುವ. ಬನ್ನಿ ಸ್ಟಾರ್ಟ್ ಮಾಡುವ. ಏನು ಎತ್ತ ಅಂತ ಎಲ್ಲ ತಿಳಿಸ್ತೀನಿ. ನೀವು ಇಲ್ಲಿ ಈಗ ಟನ್ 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 ನೋಡಿ. ಓ, ನೀವು ಇಲ್ಲಿ ನೋಡ್ತಾ ಇರಬಹುದು, ಏನಿದು ದೊಡ್ಡ ಬಾಕ್ಸ್ ಅಂತ ನೀವು ಕೇಳ್ಬೋದು. ಇಲ್ಲೇ ಬರೆದಿದೆ, ಓದ್ಕೊಂಬಿಡಿ. ನೋಡ್ತಾ ಇರಬಹುದು ನೋಡಿ. 3D view ತೋರಿಸಿದ್ದೀನಿ ನಿಮಗೆ, 3D ತೋರಿಸ್ತಾ ಇದ್ದೀನಿ. ಏನಪ್ಪ ಅಂತಂದ್ರೆ ಈ ಬಾಕ್ಸು ರೆಫ್ರಿಜಿರೇಟರ್, ಅಂದರೆ ನಮ್ಮ ಒಂದು ಲೋಕಲ್ ಭಾಷೆಯಲ್ಲಿ ಹೇಳ್ಬೇಕು ಅಂದರೆ ಫ್ರಿಜ್. ಫ್ರಿಜ್ ಬಂದಿದೆ ನಮ್ಮ ಮನೆಗೆ, ನೋಡ್ತಾ ಇರ್ಬೋದು ನೀವು. ಇದೆಲ್ಲ ಒಂದ್ಸತಿ ಅನ್ಬಾಕ್ಸಿಂಗ್ ಆಗೋಗಿದೆ ಅಂದರೂ ಮಾಡ್ತೀನಿ ಅನ್ಬಾಕ್ಸಿಂಗು. ಅಂದರೆ ಪೂರ್ತಿಯಾಗಿ ಅನ್ಬಾಕ್ಸಿಂಗ್ ಆಗಿಲ್ಲ. ಫ್ಲಿಪ್ಕಾರ್ಟಲ್ಲೆಲ್ಲ ಮಾಡಿದ್ದು, ಓಪನ್ ಬಾಕ್ಸ್ ಡೆಲಿವರಿ ಇರೋದ್ರಿಂದ ಅವರು ಒಂದ್ಸತಿ ಬಿಚ್ಚಿ ತೋರಿಸಿದ್ರು ಅಷ್ಟೇ. ಬನ್ನಿ ಒಂದೊಂದಾಗಿ ಓಪನ್ ಮಾಡಿ ನಿಮಗೆ ತೋರಿಸ್ತೀನಿ.
It's our fridge.
ಓ, ನೋಡ್ತಾ ಇರ್ಬೋದು. ಅಲ್ಲ, ಒಂದ್ಸತಿ ಅನ್ಬಾಕ್ಸಿಂಗ್ ಆಗಿದೆ ನಾನು ಹೇಳಿರೋಂಗೆ. ಇದು ಫ್ಲಿಪ್ಕಾರ್ಟ್ ಅಲ್ವಾ, ಓಪನ್ ಬಾಕ್ಸ್ ಡೆಲಿವರಿ ಇರೋದ್ರಿಂದ ಅಲ್ಲ ಒಂದ್ಸತಿ ಅನ್ಬಾಕ್ಸಿಂಗ್ ಆಗೋಗಿದೆ. ಇದಾರ ಬೇಡ, ಕಿತ್ತಾಕನ. ನಾನು ಅನ್ಬಾಕ್ಸಿಂಗ್ ಅಂದ್ರೆ ಪೂರ್ತಿಯಾಗಿ ಅನ್ಬಾಕ್ಸಿಂಗ್ ಮಾಡಿಸಿಲ್ಲ, ತೆಗಿಸ್ದೆ ನೋಡಿದೆ ಸ್ಕ್ರಾಚಸ್ ಏನಾದ್ರು ಅಂತ. ಏನು ಸ್ಕ್ರಾಚಸ್ ಇರಲಿಲ್ಲ, ಅದೇ ಖುಷಿ. ಇದೊಂದು ಬೇಡ. ಮತ್ತೆ ನೀವು ಇಲ್ಲಿ ನೋಡ್ತಾ ಇರ್ಬೋದು, ಎಲ್ಲ ಒಂದು ಇನ್ಫಾರ್ಮೇಶನ್ಸು ಕೊಡ್ತಿದ್ದಾರೆ, ಏನೇನೆಲ್ಲ ಇದೆ. ಆಮೇಲೆ ಸ್ಟಾರ್ ರೇಟಿಂಗ್ಸು, 4 ಸ್ಟಾರ್ ರೇಟಿಂಗು, ಮತ್ತು 150 star used per year, units use per year ಅಂತ ಕೊಡ್ತಾ ಇರ್ಬೋದು. ಸ್ಕ್ಯಾನರು, ಆಮೇಲೆ ಇದು ಯಾವ ಮಾಡಲು ಏನು ಎತ್ತ ಅಂತ ಎಲ್ಲ ಇದೆ. ಆಮೇಲೆ ಉಕ್ಕು ಪಕ್ಕು ಫ್ರಂಟ್ ಇದು LG ಇದೇನೋ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಫ್ರಂಟ್ ವ್ಯೂ ಈ ಥರ ಇದೆ. ಅದೇನೋ ನಮ್ಮದು ಒಂದು ಇದನ್ನ ಹಾಕಿದ್ದಾರೆ, ಅದೇನೋ ಅಂತ ಗೊತ್ತಿಲ್ಲ. ಬನ್ನಿ ಅದನ್ನು ತೋರಿಸ್ತೀನಿ ಏನು ಅಂತ ಓಪನ್ ಮಾಡಿ. ಏನಿದು ನೋಡು, ನಮ್ಮ ತಂಗಿನೂ ಇದ್ರಲ್ಲಿ ಇಂಟ್ರೆಸ್ಟ್ ಭಾಳ. ತೆಗಿ, ನಿಧಾನಕ್ಕೆ ತೆಗಿ, ಅವಸರ ಬೇಡ. ಇಲ್ಲಿ ಎಂದು ನೋಡ್ತಿದ್ರೆ ನನ್ನ ಒಂದು ಫೈಬರ್ ಅನ್ಬಾಕ್ಸಿಂಗ್ ವಿಡಿಯೋ ಬರ್ತಾ ಇರುವಂಥದ್ದು ನಮ್ಮ ಟಿವಿಯಲ್ಲಿ ಬಂತು, ತೆಗೆದ್ರು. ವಾ ನೋಡು, ಇವಳಿಗೆ ಕೊಟ್ಟರೆ ಇದೇ ಬದುಕೆ ಮಾಡೋದು. ನಾನೆಲ್ಲ ಭಾಳ ನೋಡಿದ್ದೀನಿ. ಹಾಂ, ಕಿತ್ತಾಕಿ ನಾನೇ ನಿಧಾನ ತೆಗ್ದಿರೋ ತಕ್ಕಂತಿದ್ದೆ. ಹಾಂ, ಒಂದೇ ಅವಸರ.
ಕಣಲೆ ಇದು.
ಇದೇನು ಎಲ್ಲ ಬಿಲ್ ಇದು ಬಿಲ್ ಪ್ರಕ್ರಿಯೆ, ಬಿಲ್ಲು ಏನು ಅಂತ ಎಲ್ಲ ಕೊಟ್ಟಿದ್ದಾರೆ ಅಷ್ಟೆ. ಅದು ಕಿತ್ತೋಗಿರೋ ಏನು ಪ್ರಾಬ್ಲಮ್ ಇಲ್ಲ ಬಿಡಿ, ಇಷ್ಟೇ ಇರೋದು ಬಿಲ್ಲು ಬಿಡು, ಪ್ರಾಬ್ಲಮ್ ಏನಿಲ್ಲ ಅದರಲ್ಲಿ, ಏನೂ ಇಲ್ಲ.
ಇದು ಇಲ್ಲಿ. ಎಂಟಿ.
ಕಿತ್ತಾಕದು ನಂಗೆ ನಿಧಾನ ಕೀಳು, ಅರ್ಧಾಕ್ಬೇಡ ಬಾಕ್ಸ್ನ ಮತ್ತೆ ಅಲ್ಲ. ಕಿತ್ತಾಕಿದೆ. ಈ ಒಂದು ಬಿಲ್ಲು ಇರಲಿ. ಈ ಒಂದು ಬಿಲ್ಲು ರೇಟು ಎಲ್ಲ ನಾನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ. ಆ ಒಂದು ಲಿಂಕ್ನ ಕ್ಲಿಕ್ ಮಾಡ್ಕೊಂಡು ಹೋಗಿ ಚೆಕ್ ಮಾಡ್ಕೊಳ್ಳಿ. ಯಾವುದೇ ಥರ ಮತ್ತೆ ಪ್ರಮೋಷನ್ ವಿಡಿಯೋ ಅಂದ್ಕೋಬೇಡಿ. ನಾ ಮನೆಗೆ ತರಿಸಿದ್ದೆ, ಹಂಗಾಗಿ ವಿಡಿಯೋ ಮಾಡಬೇಕು ಅನ್ನಿಸ್ತು, ಮಾಡ್ತಾಯಿದ್ದೀನಿ. ಅದ್ರ ಪ್ರಮೋಷನ್ ಅಲ್ಲ, ಏನಲ್ಲ, ಒಂದು ಇನ್ಫಾರ್ಮೇಷನ್ ಅಷ್ಟೇ. ಬಿಲ್ಲು ನೋಡಿ, ಬಿಲ್ ಇರ್ಬೋದು, ಚೆಕ್ ಮಾಡ್ಕೊಳ್ಳಿ. ಡಿಸ್ಕ್ರಿಪ್ಷನ್ ಅಂದ್ರೂ ಕೊಟ್ಟಿರ್ತೀನಿ ಲಿಂಕ್. ಮತ್ತು ಸೈಡ್ ವ್ಯೂ ಈ ಥರ ಇದೆ, LG fridge ನೋಡ್ತಿರ್ಬೋದು. ಮತ್ತು ಇದು ಬ್ಯಾಕ್ ವ್ಯೂ, ಮತ್ತು ಇಲ್ಲೂ ಕೊಟ್ಟಿದ್ದಾರೆ ನೋಡ್ತಿರ್ಬೋದು. ಇದ್ರದ್ದು ನೋಡ್ತಿರ್ಬೋದು, MRP 21,699 ಇದೆ. ನೀವು ಒಂದ್ಸತಿ ಹೋಗಿ ಫ್ಲಿಪ್ಕಾರ್ಟಲ್ಲಿ ಚೆಕ್ ಮಾಡ್ಕೊಳ್ಳಿ, ಲಿಂಕು ಕೊಟ್ಟಿರ್ತೀನಿ, ಏನೋ ಮಾಡ್ಕೊಳ್ಳಿ. ಇದೊಂದು ವ್ಯೂ ತೋರ್ಸೋಕ್ಕಾಗ್ತಾಯಿಲ್ಲ, ಏನು ಪ್ರಾಬ್ಲಮ್ ಇಲ್ಲ, ಅಲ್ಲೇ ಏನೂ ಇಲ್ಲ, ಅದೇ ಸೈಡ್ ವ್ಯೂ ಇರಲಿ. ಇದೊಂದೇನೋ ಸ್ಕ್ಯಾನ್ ಆ ಥರ ಕೊಟ್ಟಿದ್ದಾರೆ, ನೋಡುವ. ಈಗ ಅದನ್ನು ಓಪನ್ ಮಾಡಿ ತೋರಿಸ್ತೀನಿ ನಿಮಗೀಗ. ನೋಡ್ತಾ ಇರ್ಬೋದು, ಈಗ ಹಚ್ತೀನಿ ಬಾಕ್ಸು, ನೋಡುವ ಏನು ಏನು ಏನೇನು ಕಲರು ಎಲ್ಲ ನಿಮಗೆ ತೋರಿಸ್ತೀನಿ ಈಗ. ಅಯ್ಯೋ ಗುರು, ಅಬ್ಬಬ್ಬಬ್ಬ ಗುರು, ಸಕ್ಕ ಟೈಟ್ ಐತೆ ಗುರು, ನಿಜವಾಗ್ಲೂ ಸಕ್ಕ ಟೈಟ್ ಐತೆ ಗುರು. ಕವರ್ ಸಮೇತ ಎಲ್ಲ ಬಂತು ಗುರು, ಬಂತು. ಓ ಓ ಸಕ್ಕ ಟೈಟ್ ಐತೆ ಗುರು. ಏನಾಗಲಿ ನೋಡ್ತಿರ್ಬೋದು, ಒಳಗೆ ತೋರ್ಸು. ಬಾ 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 ಬಾ. ಓಹ್, ನೋಡ್ತಿರ್ಬೋದು, ಇಲ್ಲ ಎಲ್ಲ ಬೆಂಡ್ಗಳೆಲ್ಲ ಕೊಟ್ಟಿದ್ದಾರೆ. ಇದೊಂದು ದೊಡ್ಡ ಕವರು ಮುಚ್ಕೊಟ್ಟಿದ್ದಾರೆ, ಅದು ಏನು ಬರಲಿಲ್ಲ. ಮತ್ತು ಈ ಕವರಲ್ಲಿ ಏನೋ ಒಂದು ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. This bag is not a toy, avoid the possibility of ಇದು suffocation, keep this bag avoid from the babies and childs, destroy after opening.
ಸಫಿಕೆ. ಅದೇ.
ಗುರು, ಇದು ಯಾವ ಒಂಥರ ಟಾಯ್ ಅಲ್ವಂತೆ, ಇದು ಏನೋ ತಿಂದರೆ ಮೈಕ್ರೋ ಪ್ಲಾಸ್ಟಿಕ್ ಥರ ಇರ್ಬೋದು ಇದು, ಅದಕ್ಕೆ ಇದನ್ನು ಡೆಸ್ಟ್ರಾಯ್ ಮಾಡ್ರಿ ಅಂತ ಕೊಟ್ಟಿದ್ದಾರೆ. ಯೂಸ್ ಮಾಡಿದ್ಮೇಲೆ ಡೆಸ್ಟ್ರಾಯ್ ಮಾಡಿಬಿಡ್ರಿ. ಏನಾಗಿದೆ, ಒಂದು ಒಲೆ ಪಲೆಗೆ ಹಾಕಿ ಸುಟ್ಬಿಡ್ರಿ. ಇದು ಬಿಟ್ರೆ ಇವೆಲ್ಲ ಬೆಂಡ್ಗಳು ಸರಿಯಾಗಿ ಕೊಟ್ಟಿದ್ದಾರೆ. ಇವೆಲ್ಲ ಇದ್ರೊಳಗೆ ಹಾಕಿಬಿಡೋಣ ಇದ್ರಾಗೆ.
ಅಬ್ಬಬ್ಬಬ್ಬ, ಎಷ್ಟು ಬೆಂಡು ಕೊಟ್ಟಿದ್ದಾರೆ ಗುರು. ಓಹ್, ಸಖತ್ ಬೆಂಡಿದಾವೆ. ಮತ್ತೆ ನಮ್ಮ ಒಂದು ಫ್ರಿಡ್ಜು ಬ್ಯಾಕ್ ವ್ಯೂ ಬಾ, ಬ್ಯಾಕ್ ವ್ಯೂ ನೋಡೋಣ. ನೋಡ್ತಾ ಇರ್ಬೋದು ಬ್ಯಾಕ್ ವ್ಯೂ. ಇದೇನು ಒಂಥರ ಸ್ಟ್ಯಾಂಡ್ ಅಥವಾ ಇದೇನು ಏನಾದ್ರು ಕೂಲಿಂಗ್ ಇಂದ ಏನು ಅಂತ ಗೊತ್ತಾಗುತ್ತೆ ನನಗೆ. ಪೈಪ್ಸ್ ಎಲ್ಲ ಇನ್ಕ್ಲೂಡ್ ಹೋಗಿದಾವೆ ಇದೆಲ್ಲ ನೋಡ್ತಾ ಇರ್ಬೋದು. ಇದು ನಾನು ಇದು ಸ್ಟ್ಯಾಂಡ್ ಅಂದ್ಕೊಂಡೆ ಫಸ್ಟಿಗೆ, ಸ್ಟ್ಯಾಂಡ್ ಅಂತ ಅಲ್ಲ, ಸ್ಟ್ಯಾಂಡ್ ಕಾಮು ಏನೋ ವರ್ಕಿಂಗ್ ಕೂಡ ಮಾಡುತ್ತೆ ಇದು. ನೋಡ್ತಾ ಇರ್ಬೋದು ಇಲ್ಲಿ ಪೈಪ್ಸ್ ಎಲ್ಲ ಕನೆಕ್ಟ್ ಆಗಿದಾವೆ ಇದಕ್ಕೆ, ಇಲ್ಲೆಲ್ಲ ಕನೆಕ್ಷನ್ ಇದೆ. ಮೋಟ್ರಲ್ಲೆಲ್ಲ ಇರುವಂಥದ್ದು. ವೈರು ಒಳಗೆ ತುಂಬಿಟ್ಟಿದ್ರು, ಹಂಗೆ ಐತೆ, ನಾನು ಮುಟ್ಟು ಇಲ್ಲ ಅದನ್ನು. ತ್ರೀ ಪ್ಲಗ್ದು ವೈರು. ಮತ್ತೆ ಇಲ್ಲಿ ಒಂದೇನೋ ಕೊಟ್ಟಿದ್ದಾರೆ, ಹಂಗೆ ಹಿಂಗೆ ಏನೇನು ಅಂತ ಎಲ್ಲ. ಮತ್ತೆ ಇಲ್ಲಿ ಒಂದು ಏನೋ ಸ್ಟಿಕ್ಕರ್ ಕೂಡ ಅಂಟಿಸಿದ್ದಾರೆ. ಇದೇನು ಓಪನ್ ಮಾಡ್ಬೋದೇನೋ, ಸುಮ್ಮನೆ ಯಾಕೆ ಓಪನ್ ಮಾಡೋಣ ಬೇಡ. ಮತ್ತೆ ಒಂದು ಸೈಡ್ ವ್ಯೂ ಏನೂ ಇಲ್ಲ ಸೈಡ್ ವ್ಯೂವಲ್ಲಿ. ಇದೊಂದೇನೋ ಇದನ್ನು ಕೊಟ್ಟಿದ್ದಾರೆ. ಈಗ ಬರ್ರಿ ಇಲ್ಲಿ ಬಾ, ಫ್ರಂಟ್ ವ್ಯೂ ತೋರ್ಸೋಣ.
ತೆಗಿಬೇಕಾಯ್ತು.
ಇರಲಿ ಇರಲಿ ಪರವಾಗಿಲ್ಲ. ಈಗ ಫ್ರಂಟ್ ವ್ಯೂ ತೋರಿಸ್ತೀನಿ ನಿಮಗೆ.
ನಾನು
ಟಾನ್ ಟಾನ್
ಮಾಡು.
ಟಾನ್ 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 ಟಾನ್. ಅದು ಫ್ರಂಟ್ ವ್ಯೂ. ಅದು ಚೆನ್ನಾಗಿದೆ, ಡಿಸೈನು ಚೆನ್ನಾಗಿದೆ. 4 star rating, 150 per annual units per annual. ಅದೇ 150 ಯೂನಿಟ್ಸು ಪರ್ ವರ್ಷಕ್ಕೆ ಅಷ್ಟು ಹೋಗುತ್ತೆ current. Fast ice making, fast ice ಮೇಕಿಂಗಾ works throughout stabilised, works without ಗುರು ಇದಕ್ಕೆ ಸ್ಟೆಪ್ಲೈಸರ್ ಬೇಡ, ಇಲ್ಲೇ ಹಾಕೊಟ್ಟಿದ್ದಾರೆ. ವರ್ಕ್ ವಿತೌಟ್ ಸ್ಟೆಪ್ಲೈಸರ್, ಸ್ಟೆಪ್ಲೈಸ್ಡ್ ಹಾಕೊಟ್ಟಿದ್ದಾರೆ. ಸ್ಟೆಪ್ಲೈಸರ್ ಏನು ಬೇಡ, ಅವಶ್ಯಕತೆನೇ ಇಲ್ಲ. 90 ವ್ಯಾಟು 310 ವ್ಯಾಟ್ ಕೆಪಾಸಿಟಿ ತಡೆಯುತ್ತಂತೆ ಇರ್ಬೋದು. ಆಮೇಲೆ ಪ್ರೊಟೆಕ್ಷನ್ ವೇಜು ಫಂಕ್ಷನಾಲಿಟಿ ಅದು ಬೇಡ, ಇರಲಿ, ಏನು ಗೊತ್ತಾಗಲಿಲ್ಲ. ಇನ್ನು ಸ್ಕ್ಯಾನರು ಆಮೇಲೆ ಸ್ಕ್ಯಾನ್ ಮಾಡಿ ನೋಡ್ತೀನಿ. ಥ್ರೋಟ್ ಇದೆಲ್ಲ ನೋಡ್ತಿರ್ಬೋದು. ಹ್ಯಾಂಡಲ್ ಬಾರ್ಸ್ ಕೂಡ ನೋಡ್ತಾ ಇರ್ಬೋದು ನೀವು, ನೋಡ್ತಾ ಇರ್ಬೋದು. ಹ್ಯಾಂಡಲ್ ಬಾರ್ಸು ಎಲ್ಲ ಸೂಪರಾಗಿದೆ ಮಾತ್ರ. ದುಡ್ಡು ಚೆನ್ನಾಗಿಲ್ವ ಅಂತ ಕೇಳ್ಬೋದು ನೀವು. ಮತ್ತೆ ಕೀ ಕೂಡ ಇದೆ ಇದರಲ್ಲಿ, ಕೀ ಲಾಕಿಂಗ್ ಸಿಸ್ಟಮ್ ಇದೆ. ಈಗಿನ ಬರೋವಾಗೆಲ್ಲ ಕೀ ಲಾಕಿಂಗ್ ಇಲ್ಲ, ಇದರಲ್ಲಿ ಇದೆ. ಮತ್ತೆ ಇದೇನು ಹಳೇದು ಅಂತ ತಿಳ್ಕೊಬೇಡಿ, ಹೊಸದೇ ತೋರಿಸ್ತೀನಿ ನಿಮಗೆ.
MRP ಯಾವಾಗ ಇದು ಆಗಿರೋದು ನೋಡ್ತಾ ಇರ್ಬೋದು. 24 September 2024 ಆಗಿರೋದು ಇದು. ತುಂಬ ಹಳೇದೇನಲ್ಲ ಫ್ರಿಡ್ಜು, ಹೊಸದೇ ಈ ವರ್ಷದ ಮ್ಯಾನುಫ್ಯಾಕ್ಚರ್ಡು. ಇವಾಗ ನಾವೆಲ್ಲ ಕೀ ಕೊಡ್ತಿಲ್ಲ, ಕೀಲೆಸ್ ಬರ್ತಿದ್ದಾವೆ. ಇದರಲ್ಲಿ ಕೀ ಕೂಡ ಇದೆ. ನೋಡ್ತಿರ್ಬೋದು. ಓಪನ್ ಮಾಡುವ ಅಂತ ಕೇಳ್ದವಳೆ. ಟನ್ ಟನ್ ಟಡನ್. ನೋಡ್ತಾ ಇರ್ಬೋದು ಒಳಗಡೆ ಎಲ್ಲ. ಗುರು ಇದೇನು ಗುರು ಅಂತ ಕೇಳ್ಬೋದು.
This is for egg storage.
ಒಳಗಡೆ ಎಲ್ಲ ಏನೇನೋ ಇದೆ. Egg storage, ice cube ಮಾಡುವು ಇವು ಗುರು. ಅವಾಗೆಲ್ಲ ಎರಡೆರಡು ಕೊಡೋರು, ಈಗ ಒಂದು ಕೊಟ್ಟಿದ್ದಾರೆ ಕೊಡು, ಒಂದೇ ಒಂದು ಐತೆ. ಇರಲಿ, ಪ್ರಾಬ್ಲಮ್ ಏನು ಇಲ್ಲ. ಮತ್ತು ಐಸು ಇಂದು ಇದು ಕಂಟ್ರೋಲರು, ಐಸ್ ಕಂಟ್ರೋಲರು. ಆಮೇಲೆ ಲೈಟ್ ಕೂಡ ಹಾಕಿ ತೋರಿಸ್ತೀನಿ ನಿಮಗೆ. ಟೇಪ್ ಎಲ್ಲ ಪ್ಲಾಸ್ಟರ್ ಹೊಡೆದ್ರೆ ಚಕ್ಕದಾಗಿ ಪ್ಲಾಸ್ಟರ್. ನಿಮಗೆ ಲೈಟ್ ಹಾಕಿ ತೋರಿಸ್ತೀನಿ ತಡ್ರಿ ಸೆಕೆಂಡ್. ಈಗ ಪ್ಲಗ್ ಕೂಡ ಅರೇಂಜ್ ಮಾಡಿದ್ದೀನಿ. ಈ ಒಂದು ಸ್ವಿಚ್ನ ಇಕ್ತೀನಿ, ಇದಕ್ಕೆ ಪ್ಲಗ್ ಮಾಡ್ತೀನಿ. ಸ್ಟೆಬ್ಲೈಸರ್ ಏನು ಬೇಕಿಲ್ಲ, ಇನ್ಬಿಲ್ಟ್ ಇರೋದ್ರಿಂದ ಆನ್ ಮಾಡೋಣ. ಡೈರೆಕ್ಟ್ ಆನ್ ಮಾಡಿದ ಕೂಡ ಇಲ್ಲಿ ಲೈಟು ಒತ್ತುತ್ತಿರ್ಬೋದು, ನೋಡ್ತಾ ಇರ್ಬೋದು ನೀವು. ಇದ್ರದ್ದು ಮೆಕ್ಯಾನಿಸಮ್ ಇಲ್ಲಿದೆ ನೋಡಿ. ಈ ಒಂದು ಇದನ್ನು ಒತ್ತಿದ್ರೆ ಆಫ್ ಆಗುತ್ತೆ, ಡೋರ್ ಹಾಕಿದ್ರೆ ಆಫ್ ಆಗುತ್ತೆ ಆ ಥರ. ನೋಡ್ತಾ ಇರ್ಬೋದು ಒಳಗಡೆ ಎಲ್ಲ ನೀವು, ತುಂಬಾ ಸೂಪರ್ ಆಗಿದೆ. ಬರೀ ಒಂದೊಂದಾಗ ಪ್ಲಾಸ್ಟರ್ಸ್ ಕೇಳೋಣ. ಓಕೆ, ಈಗ ನೋಡಿ, ಇದು quick refresh guide, cool refrigerator user manual. ಇದು ಯೂಸರ್ ಮ್ಯಾನ್ಯಲ್ಲು. ಇದು ಅದೇ ಅನ್ಸುತ್ತೆ, ಹಿಂದಿ ಮತ್ತೆ ಇಂಗ್ಲಿಷ್ ಎರಡರಲ್ಲೂ ಕೊಟ್ಟಿದಾರಂತೆ. ಮತ್ತೆ ಕೀ ಕೂಡ ಇದೆ ಇಲ್ಲಿ. ಓಪನ್ ಮಾಡ್ತೀನಿ, ಕೀನು ತಗೊಳ್ಳೋಣ. ಇದು ಕೂಡ ಒಂಥರ ಯೂಸರ್ ಮ್ಯಾನ್ಯಲ್ ತರಾನೇ, ಹೆಂಗೆ ಹೆಂಗೆ ಇದು ಮಾಡ್ತಾರೆ, ಎಲ್ಲೆಲ್ಲಿ ಇಡಬೇಕು ಅನ್ನೋದೆಲ್ಲ ತೋರಿಸ್ತಾ ಇದ್ರಾಗೆ ನೋಡ್ತಾ ಇರಬಹುದು ನೀವು. ಮತ್ತೆ ನಮ್ಮ ಒಂದು ಕೀ ನೋಡಿ ಗುರು, ಒಂದೇ ಒಂದು ಕೊಟ್ಟಿದ್ದಾರೆ, ಯಾವ ತರ ಐತೆ ಅಂತ ಅದು. ಅದ್ರಾಗೂ LG logo, ಅದ್ರಾಗೂ ಲೋಗೋ ಅಂದ್ರೆ ಏನ್ ಗುರು ಇದು. ಓಕೆ ಬನ್ನಿ, ನೋಡ್ತಾ ಇರ್ಬೋದು. ಈಗ ಚಿಕ್ಕ ಸೌಂಡ್ ಬರ್ತಾ ಇದೆ ಒಳಗೆ. ಓಕೆ, ಈಗ ನೀವು ಒಳಗಡೆ ತೋರಿಸ್ತೀನಿ ನಿಮಗೆ.
ಓಕೆ, ಈಗ ಕೇಳಿಸ್ತಾ ಇದೆ ಸೌಂಡು. ನನಗೆ ತುಂಬ ಜೋರಾಗಿ ಕೇಳಿಸ್ತಾ ಇದೆ ಸೌಂಡು. ಕೇಳಿಸ್ತಾ ಇದೆಯಾ ಸೌಂಡು? ತುಂಬ ಚೆನ್ನಾಗಿ ಬರ್ತಾ ಇದೆ ಸೌಂಡ್ ಆಲ್ರೆಡಿ. ಇನ್ನು 10 ನಿಮಿಷನೂ ಗುರು ಆಗಿಲ್ಲ, ಇನ್ನು 10 ನಿಮಿಷನೂ ಆಗಿಲ್ಲ ಆನ್ ಮಾಡಿ ಅಲ್ಲೇ ಬರ್ತಾ ಇದೆ ಸೌಂಡು. ಅಂದರೆ ಸ್ಟಾರ್ಟಿಂಗ್ 10 ನಿಮಿಷಕ್ಕೆ ಏನು ಗುರು 1 ನಿಮಿಷಕ್ಕೆ ಬರ್ಬೇಕು ಅಂತ ಕೇಳ್ಬೋದು. ಸ್ಟಾರ್ಟಿಂಗ್ ಅಲ್ಲ, ಫಸ್ಟ್ ಟೈಮ್ ಆನ್ ಮಾಡೋದಲ್ಲ, 10 ನಿಮಿಷಕ್ಕೆ ಬಂದಿದೆ. ಮತ್ತೆ ಈಗ ಕೂಲಿಂಗ್ ನೋಡೋಣ, ಕೂಲಿಂಗ್ ಯಾವ ಥರ ಕೆಪಾಸಿಟಿ ಹೆಂಗಾಗಿದೆ ಅಂತ. 10 ನಿಮಿಷ ಆಗಿತ್ತು ಆನ್ ಮಾಡಿ. ಇಲ್ಲಿ ಒಳಗೆ ಇನ್ನೂ ಯಾವುದೇ ಥರ ಕೂಲಿಂಗ್ ಬಂದಿಲ್ಲ. ಇಲ್ಲಿ ನೋಡೋಣ ಫಾಸ್ಟ್ ಫ್ರೀಸಿಂಗ್ ಝೋನಲ್ಲಿ. ವಾ ಗುರು, ಓ ಮುಟ್ಟಂಗಿಲ್ಲ ಗುರು, ಮುಟ್ರಿ ಸೌಂಡು. ಸರಿ ಕೇಳಿಸ್ಕೊಳ್ಳಿ, ಕೇಳಿಸ್ತಾ ಇದೆಯಾ ಸೌಂಡು? ಮುಟ್ಟಿ ಕುಯ್ಯಿ ಅನ್ನತ್ತೆ, ಯಾಕಂದ್ರೆ ಅದು ಸ್ವಲ್ಪ ಹೈ ಟೆಂಪ್ರೇಚರ್ ಅಲ್ಲ, ಹಂಗಾಗಿ, ಅಲ್ಲ ಲೋ ಟೆಂಪ್ರೇಚರ್ ಅಲ್ಲ, ಹಂಗಾಗಿ ಬರ್ತಾ ಇದೆ. ಓಕೆ, ಇದು ಒಂದು ಝೋನ್ ಆಯ್ತು. ಈಗ ನಮಗೆ ಈಗ cold and fresh zone, sorry cool and fresh zone open ಮಾಡುವ ಇದನ್ನ. ಕೂಲ್ ಅಂಡ್ ಫ್ರೆಶ್ ಝೋನ್ ಅಂದ್ರೆ ತರಕಾರಿ ಅಂತವಂತೂ ಕೂಲಾಗಿರೋ ಇಡಬಹುದೇನಪ್ಪ. ನೋಡ್ತಾ ಇರ್ಬೋದು, ಸ್ಟ್ಯಾಂಡ್ ಚೆನ್ನಾಗಿದೆ ಎಲ್ಲ ಕಡೆ ಚೆನ್ನಾಗಿ. ಪ್ಯಾಕಿಂಗ್ ಮಾತ್ರ ನನಗೆ ಇಷ್ಟ ಆಯ್ತು ಗುರು, ಪ್ಯಾಕಿಂಗ್ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ. ಏನೇ ಆಗಲಿ ಪ್ಯಾಕಿಂಗ್ ಮಾಡಿಕೊಟ್ರೆ ಏನು ಪ್ರಾಬ್ಲಮ್ ಬರಲ್ಲ. ಓಕೆ, ಫುಲ್ ಮೇಲ್ಗಡೆ ನೈಸ್ ಐತೆ, ಅವು ಕೆಳಗಡೆ ಅವು ಸ್ವಲ್ಪ ಕೊಟ್ಟಿದ್ದಾರೆ. ಓಕೆ, ಇದಿಲ್ಲಿಗೆ ಮೌಂಟೇಶನ್ ಮಾಡುವ. ಓ ಗುರು, ಕೂತ್ಕೊಂಡ್ಬಿಟ್ಟಿದ್ದೀನಿ ಕೆಳಗಡೆ. ಓಕೆ, ಮತ್ತೆ ಇದ್ಯಾನು, ಮತ್ತೆ ಇದು ಯಾವ ಥರ ಬಟನ್ ಇಲ್ಲ, ಇದು ಸುಮ್ಮನೆ ಕೊಟ್ಟಿದ್ದಾರೆ ಅನ್ಸುತ್ತೆ ಬಟನ್. ಒತ್ತಿದ್ದೀನಿ, ಯಾವುದೇ ಥರ ರೆಸ್ಪಾನ್ಸ್ ಸಿಗ್ತಾ ಇಲ್ಲ. ಇಲ್ಲ ಐತೆ ಗುರು, press default button in case for exercise. Exercise ಬೇಕು ಅಂದ್ರೆ ನೀವು ಒತ್ಬೇಕಂತ ಗುರು, ಏನೋ ನಾಳೆ ಒತ್ತಿದೆ ಏನಂತ ಗೊತ್ತಿಲ್ಲ. ಇಲ್ಲಿ ಏನೇನೋ ಎಲ್ಲ ಕೊಟ್ಟಿದ್ದಾರೆ ನೋಡ್ರಿ. ಓ ಗುರು, ಇಲ್ಲಿ ಐತೆ ನೋಡ್ರಿ, ಪ್ರೆಸ್ ಫೋರ್ಸ್ ಕ್ಲೀನರ್ ಅಂತ ಏನೋ ಇದೆ. ಮತ್ತೆ ಇದು ಚಾಕಲೆಲ್ಲ ಯೂಸ್ ಮಾಡಂಗಿಲ್ಲ, ಮತ್ತೆ ಇದೆಲ್ಲ ಇಡಂಗಿಲ್ಲ. ಏನು ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಕ್ಲೀನಾಗಿ ಬಟ್ಟೆಲಿ ಒರೆಸ್ಕೋಬೇಕಷ್ಟೇ ಒರೆಸ್ಕೊಳೋದಾದ್ರೆ. ನೆಕ್ಸ್ಟು ಒಂದು ಸ್ಟ್ಯಾಂಡು, ಸ್ಟ್ಯಾಂಡ್ ಲಾಕ್ ಮಾಡಿದಾರಲ್ಲ ಗುರು. ಓ ಇಲ್ಲ, ಸ್ವಲ್ಪ ಹಿಂಗೆ ಮೇಲೆ ಎತ್ತಿ ಈ ಥರ ಎಳ್ಕೊಂಡ್ರೆ ನೋಡ್ತಾ ಇರ್ಬೋದು ಗುರು, ಗ್ಲಾಸು.
ಅವನೇನ್ ಮಾಡ್ತಿದ್ದಾನಲ್ಲ ಅಲ್ಲಿ.
ಈ ಗುರು ಹೋಗ್ಬಿಡೋದಲ್ಲ ಗುರು. ISI mark ಕೂಡ ಕೊಟ್ಟಿದ್ದಾರೆ. ಓಕೆನಾ? ಇನ್ನೂ ಒಂದು ಗ್ಲಾಸ್ ಇದೆ ಇದೇ ಥರ.
ಎರಡು ಗ್ಲಾಸ್ ಕೊಟ್ಟಿದೆ, ಎರಡು ಸ್ಟೆಪ್. ಇಲ್ಲಿ ಲಾಕಿಂಗ್ ಸಿಸ್ಟಮ್ ಇದೆ ಗುರು, ಹಂಗಾಗಿ ಬರಲಿಲ್ಲ ಅದು ದಡಕ್ಕ ನಂಗೆ. ಲಾಕಿಂಗ್ ಸಿಸ್ಟಮ್ ಇದೆ, ಹಿಂಗೆ ಮೇಲೆ ಎತ್ತಿರೆ ಬರುತ್ತೆ. ಓಕೆ, ಇನ್ನೊಂದು ಅದೇ ಥರ ಸೇಮು ಎರಡು ಇದ್ದಾವೆ. ಇನ್ನು ನೀವು ಬೇಕಾದ್ರೆ ಸ್ವಲ್ಪ ಹೈಟ್ ಇರೋದು ಇಡ್ತೀನಿ ಅನ್ನೋದಾದರೆ ಇಲ್ಲಿಗೆ ಹಾಕ್ಕೋಬೋದು ಆ ಥರ. ಇದನ್ನು ಅಷ್ಟೇ ಒಂದು ಸ್ಟೆಪ್ ಕೆಳಗೆ ಹಾಕೋಬೋದು.
ಅಮ್ಮ, ಅಲ್ಲಿ ಏನೋ ತೋರಿಸ್ತಾನಲ್ಲ, ಅದೇನು?
ಆಮೇಲೆ ಇದು ನೋಡ್ತಾ ಇರ್ಬೋದು, ಇದು ಒಂದು ಏನೋ ತರಕಾರಿ ಪರ್ಕಾರಿ ಹಾಕ್ಕೊಳ್ಳೋದಕ್ಕೆ ಅನ್ಸುತ್ತೆ ಇದು, ಅನ್ಸುತ್ತೇನೋ ಅದಕ್ಕೆ ಇದು ಇಲ್ಲಿ ಲಾಕ್ ಆಗುತ್ತೆ ಹಿಂಗೆ. ಆಮೇಲೆ ಇದು ಮುಚ್ಚುಳ್ಕ, ಯಾಕಂದರೆ ಇದು ಹಿಂಗೆ ಹಾಕಿದರೆ ಇದ್ರ ಮೇಲೆ ಒಂದು ಏನಾರು ಪಾತ್ರೆ ಏನಾರು ಇಡ್ಬೋದಲ್ಲ, ಹಂಗಾಗಿ ಇದನ್ನು ಕೊಟ್ಟಿದ್ದಾರೆ.
ಅದು ಅಲ್ಲೇನೋ ಮಾಡ್ತಾನ ಮೊಬೈಲ್.
ಓಕೆನಾ? ಇರಲಿ ಸದ್ಯಕ್ಕೆ. ನೋಡ್ತಾ ಇರ್ಬೋದು, ಇಷ್ಟೆಲ್ಲ ಇದೆ. ಇಲ್ಲೂ ಒಂದು ಯೂಸರ್ ಮ್ಯಾನ್ಯಲ್ ಥರನೇನೋ ಕೊಟ್ಟಿದ್ದಾರೆ.
ಎಷ್ಟು ಬೀಳ್ತ ಇದಕ್ಕೆ?
ಮತ್ತು ಲೈಟ್ ಕೂಡ ಇದೆ.
ಎಷ್ಟದು ಇದು ಸ್ಟ್ಯಾಂಡ್ ತಗೋ.
ಮತ್ತು ಈ ಕಡೆನೂ ಕೂಡ ಇದ್ದಾವೆ. ಈ ಕಡೆ ಬಂದರೆ ಎಗ್ ಪ್ಲೇಸ್ಮೆಂಟ್, ಎಗ್ ಹಾಕಿಡೋದಕ್ಕೆ, ಮತ್ತು ಚಿಕ್ಕ ಪುಟ್ಟ ಐಟಮ್ಸ್ ಹಾಕೋದಕ್ಕೆ, ಮತ್ತು ಐಸ್ ಕ್ಯೂಬಿಂದು ಕೂಡ ಇದೆ.
ಅಲ್ಲ,
ಮುಂಚೆ ಎರಡೆರಡು ಕೊಡೋರು ಗುರು, ಒಂದೇ ಒಂದು ಕೊಟ್ಟಿದ್ದಾರಲ್ಲ ಗುರು. ಈಗ ಕೇಳೋದನು ಕೇಳೋದನು
ಇದು ಲೋನ್ ಮೇಲೆ 18.
ಒಂದು ಕೊಟ್ಟಿದ್ದಾರೆ, ಎರಡು ಕೊಡೋರು ಒಂದು ಕೊಟ್ಟಿದ್ದಾರೆ ಇವಾಗ. ಇರಲಿ ಇಲ್ಲಿ ಇರಲಿ. ಮತ್ತು ಎಗ್ಗು, ಏನೋ ಚಿಕ್ಕ ಪುಟ್ಟ ಐಟಮ್ಸು,
ಅದು ಕಲ್ತತ್ತಿ, ಇದು ಕಲ್ತತ್ತಿ.
ಚಿಕ್ಕ ಪುಟ್ಟ ಐಟಮ್ಸು. ಆಮೇಲೆ ಇಲ್ಲೂ ಒಂದು, ಇಲ್ಲಿಗೆ ಏನು ಕೊಟ್ಟಿಲ್ಲ, ಇರಲಿ, ಪ್ರಾಬ್ಲಮ್ ಇಲ್ಲ.
ಹ್ಞೂ, ಮುಟ್ಟ ಎಲ್ಲ ಮುಟ್ಟ ಹಾಕ್ತಾನಂದ್ ಯಾರಿಗೂ.
ಓಕೆ,
ಮತ್ತೆ ಅಲ್ಲೇನೋ ಮಾಡ್ತಾನಲ್ಲ, ಏನೇ?
ಈ ಒಂದು ಎರಡು ರೆಸ್ಟು, ಇದೊಂದು ಇದೊಂದು, ಇದು ಎಗ್ಗಿಂದು ಕೊಟ್ಟಿದ್ದಾರೆ.
ತಡಿ ತಡಿ. ಅದು ಮೇಲ್.
ಮತ್ತೆ ಬನ್ನಿ, ಈಗ ಕ್ಲೋಸ್ ಮಾಡ್ತೀನಿ.
ಅದ್ಯಾರಿಗೆ ಕಳ್ಸೋದು?
ಮತ್ತೆ ಇಲ್ಲಿ ನೋಡ್ಬೋದು, ಆಫ್ ಇದು ಇದೇ ಬಟನ್, ಇದು ಲೈನು ಮೇನ್ ಇದು ಹಿಂಗೆ ಒತ್ತಿದ್ರೆ ಆಫ್ ಆಗುತ್ತೆ, ಆನ್ ಆಗುತ್ತೆ.
ಅದ್ಯಾರಿಗೆ ಕಳಿಸ್ತದ? ಓಯ್, ಅದ್ಯಾರಿಗೆ ಕಳಿಸ್ತದ? ಹಿಂಗೆ ಬರ್ತದೆ.
ನೀವು ಎಲ್ಲ ಹೆಂಗುರು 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 ಅಂತ ಕೇಳ್ಬೋದು, ಲೈಟ್ ಯಾವಾಗ ಆಫ್ ಆಗುತ್ತೆ ಗುರು ಅಂತ. ಇದೇ ಮೇನ್ ಲೈಟು. ಮತ್ತೆ ನಿಮ್ಮ ಒಂದು ಕಾರ್ ಡಿಕ್ಕಿಯಲ್ಲೂ ಕೂಡ ಈ ಥರದೊಂದು ಇರುತ್ತೆ, ನೀವು ನೋಡಿದ್ರೆ ಸಿಗುತ್ತೆ.
ಇನ್ಸ್ಟಾಗ್ರಾಮಿಗೆ, ಯೂಟ್ಯೂಬ್ಗೆ ಹಾಕ್.
ಆಮೇಲೆ ನಿಮ್ಮ ಕಾರ್ ಡೋರ್ನಲ್ಲೂ ಈ ಥರದೊಂದು ಇರುತ್ತೆ, ನೋಡಿದ್ರೆ ಸಿಗುತ್ತೆ, ಹುಡುಕಿದ್ರೆ.
ಅಲ್ಲ, ದುಡ್ಡು ಕೊಟ್ಟು ತರುತ್ತೆ, ಸುಮ್ನೆ ಮಾರುತ್ತಂತಿದು.
ಅಮ್ಕಿರೆ ಆಫ್ ಆಗುತ್ತೆ, ಬರುತ್ತೆ. ಓಕೆನಾ? ಓಕೆ, ಈಗ ಕ್ಲೋಸ್ ಮಾಡ್ತೀನಿ. ಕ್ಲೋಸ್ ಮಾಡಿ ನಿಮಗೆ ಕೀ ಕೂಡ ಲಾಕ್ ಮಾಡಿ ತೋರಿಸ್ತೀನಿ. ನಿಮಿಷ ಪ್ಲಾಟ್ಸ್ಟರ್ಸ್. ಓಕೆ ಓಕೆ, ಲಾಕ್ ಆಯಿತು. ಕೀ ಗುರು, ಲಾಕ್ ಆಯ್ತು ಗುರು. ಇಷ್ಟೇ ಲಾಕು, ಏನಿಲ್ಲ. ನಿಮ್ಮ ಮಾಮೂಲಿ ಪಿನ್ಗಿನ್ ಇಟ್ರದ್ದು ಓಪನ್ ಆಗುತ್ತೆ ಏನೋ ಗೊತ್ತಿಲ್ಲ, ಸುಮ್ಮನೆ ಆ ಥರ ಕೊಟ್ಟಿದ್ದಾರೆ. ಕೀನಲ್ಲಿ ಯಾವುದೇ ಥರ ಮೆಕ್ಯಾನಿಸಮ್ ಮಾಡಿಲ್ಲ. ಇಷ್ಟ ಹಿಂಗಂದ್ರೆ ಲಾಕ್ ಬರುತ್ತೆ ಗುರು. ಇಷ್ಟೇ ಗುರು. ಇದನ್ನ ಈ ಕಡೆ ಹಿಂಗೆ ಅನ್ನತ್ತೆ, ಸರಿ, ತೋರಿಸ್ತೀನಿ. ಇಷ್ಟೇ ಅದು ಇಲ್ಲಿ ಬಂದು ಇಲ್ಲಿ ಲಾಕ್ ಆಗುತ್ತೆ ಅಷ್ಟೇ, ಅದ್ರಲ್ಲಿ ಏನಿಲ್ಲ.
ಹ್ಮ್.
ಸರ್ ನೋಡ್ಕೊಳ್ಳಿ ಗುರು, ಮೊದಲೇ ಫೈಬರ್ ಆಗಿರೋದ್ರಿಂದ ಮುರ್ಕಣ ಚಾನ್ಸಸ್ ಭಾಳ ಇರುತ್ತೆ.
ಅವರೇ ಕಳ್ಸ್ತಾವ್ರ, ಅವರೇ ಕಳ್ಸ್ತಾವ್ರ ಅವ್ನು.
ಓಕೆ ಓಕೆ, ನೋಡ್ತಾ ಇರ್ಬೋದು ನೀವು ನಮ್ಮ ಒಂದು ಫ್ರಿಜ್
ಏನು ಮಾಡಿಲ್ಲ, ಏನಿಲ್ಲ.
ಗುರು. ಏನೋ ಒಂಥರ ಖುಷಿ ಗುರು ಅಷ್ಟೇ, ಏನಿಲ್ಲ ಮಾತು, ಏನೋ ಒಂಥರ ಖುಷಿ ಅಷ್ಟೇ. ಒಂದು ಒಂದು ಅದೇನೋ ಇರುತ್ತಲ್ಲ, ಒಬ್ಬ ಮಿಡಲ್ ಕ್ಲಾಸ್ ಹುಡುಗನಿಗೆ ಒಂದು ಫ್ರಿಜ್ ಇರಬೇಕು, ಒಂದು ವಾಷಿಂಗ್ ಮಿಷಿನ್ ಇರಬೇಕು, ಚಿಕ್ಕ ಒಂದು ಕಾರ್ ಇರಬೇಕು ಅನ್ನೋದು ನನ್ನ ಫಸ್ಟ್ ಡ್ರೀಮು ಕಂಪ್ಲೀಟ್. ಇದ್ರ ಬಗ್ಗೆ ನನ್ನ ತಂಗಿ ಏನು ಹೇಳ್ತಾರೆ ಕೇಳೋಣ. ಏನು ಹೇಳ್ತೀರ ಇದ್ರ ಬಗ್ಗೆ ನೀವು?
ಸಕ್ಕತ್ತಾಗೈತೆ. ಕನಸು, ನಮ್ಮ ಕನಸು ಇದು fridge.
ಒಂದು ಮಿಡಲ್ ಕ್ಲಾಸ್ ಹುಡುಗರು ಮನಸ್ಸು ಕನಸು ಅಂತಾನೆ ಹೇಳ್ಬೋದು. ಇದು ಫಸ್ಟ್ ಡ್ರೀಮ್, ಫಸ್ಟ್ ಡ್ರೀಮ್ ಇದು.
ಅದನ್ನೇನಾರು ಫೋಟೋ ಮಾಡ್ಬೋದಾಯ್ತು. ಏನ್ ಬರ್ತಿದ್ರೆ ಸುಮ್ನೆ ಮಾಡಕ್ ಬರ್ತಿಲ್ಲ.
It's our fridge ನಾವು.
ಕಾರ್ಗನೆಟ್ ಹೊಡ್ಸ್ಕೊಂಡು ಆಮೇಲೆ ಒಂದು ಫಸ್ಟ್ ಡ್ರೀಮ್ ಅಂತಾನೆ ಹೇಳ್ಬೋದು ಇದನ್ನ. ಓಕೆನಾ? ಬನ್ನಿ ಮುಂದ್ಕೋಣ. ಈಗ ನನ್ನ ಒಂದು ಯೂಟ್ಯೂಬ್ ವಿಡಿಯೋ ಕೂಡ ಬರ್ತಾ ಇದೆ ಜಿಯೋ ಫೈಬರ್ದು.
ಇದು ಹೊಡ್ಯಕ್ಕೆ ಗಾಳಿ, ಇದು ಗಾಳಿ.
ಇನ್ನು ಯಾರೆಲ್ಲ ನೋಡಿಲ್ಲ ಅಂದರೆ ಈ ಒಂದು ವಿಡಿಯೋ ನೋಡ್ಕೊಂಬನ್ನಿ, ಜಿಯೋ ಫೈಬರು ಇನ್ಸ್ಟಾಲೇಷನು ಹೆಂಗೆ ಏನೇನು ಅಂತ ಎಲ್ಲ. ಓಕೆನಾ? ಮತ್ತೆ ಇದು ಸ್ಟೆಪ್ಲೈಸರ್ ಲೆಸ್ಸು, ಅದನ್ನು ಹೇಳಿರ್ತೀನಿ. ಈಗ ನಮ್ಮ ಅಮ್ಮ ನೆನೆಸ್ತು, ಸ್ಟೆಪ್ಲೈಸರ್ ಲೆಸ್ ಇಲ್ಲೆಲ್ಲ ಐತೆ ನೋಡ್ರಿ. ಹಾಂ, ಇಲ್ಲೈತಿ, ವರ್ಕ್ ವಿತೌಟ್ ಸ್ಟೆಪ್ಲೈಸರ್ ಅಂತ ಇದೆಯಾ ನೋಡಿ. ಸ್ಟೆಪ್ಲೈಸರ್ ಲೆಸ್ ಅದರಲ್ಲೇ ಇನ್ಬಿಲ್ಟ್ ಬಂದಿರುತ್ತೆ ಅನ್ಸುತ್ತೆ, ಅದಕ್ಕೆ ಅಲ್ಲೇ ಹಾಕಿದಾರೆ ಅವರೇ. ಓಕೆನಾ? ಬರೀ ಓಪನಿಂಗ್ ಮಾಡಿ ಇದ್ರೊಳಗೆ ತುಂಬಿಡೋ ಅಲ್ಲ ಐಟಮ್ಗಳ. ನಮ್ದೊಂದು ಕಲ್ಚರ್ ಇದೆ. ಏನ್ ಕಲ್ಚರ್ ಅಂದ್ರೆ, ತಂದು ಏನಾರು ತರಲಿ, ನಾವು ಫಸ್ಟು ಒಂದು ಪೂಜೆ ಮಾಡ್ಬೇಕು. ನಮಗಿಲ್ಲಾಂದ್ರೆ ಸಮಾಧಾನನೇ ಆಗಲ್ಲ. ಕೆಟ್ಟ ಕಣ್ಗಳನ್ನೆಲ್ಲ ದೃಷ್ಟಿ ತೆಗೆದು ನ್ಯೂಳ್ಸ್ ಹಾಕ್ಬಿಡ್ಬೇಕು ಅಂತ ಪೂಜೆ ಮಾಡುವ. ಈಗ ಪೂಜೆ ಮಾಡೋ vlog ಇದ್ರಲ್ಲೇ ಕಂಟಿನ್ಯೂಷನ್ ಮಾಡುವ. ಇದೇನು ಸಪ್ರೇಟ್ vlog ಇಲ್ಲ ಅದರಲ್ಲಿ, ಇದ್ರಲ್ಲೇ ಕಂಟಿನ್ಯೂ. ಈಗ ಚಿಕ್ಕದಾಗ ಒರ್ಸ್ಕೊಳನೆಲ್ಲ ಕ್ಲೀನಾಗಿ ಕ್ಲೀನಿಂಗ್ ಫಸ್ಟ್ ಕ್ಲೀನಲ್ಲೇ ಇದೆ, ಅದೇನು ಪ್ರಾಬ್ಲಮ್ ಏನಿಲ್ಲ ಅಂದರು ನಮ್ಮ ಒಂದು ಮೈಂಡ್ ಸೆಟ್. ಕ್ಲೀನ್ ಆತ್ ಆಗೋತ್, ಕ್ಲೀನ್ ಆಗೋತ್. ಚಿಕ್ಕದಾಗ ಒಂದು ನೀರು ಹಾಕಿ ಒರೆಸಿದ್ರೆ ಚೆನ್ನಾಗಿರ್ತಿತ್ತೇನೋಪ್ಪ. ಆಗೋತ್ ಕ್ಲೀನಿಂಗು. ಐಸ್ ನೋಡಿ, ಅಲೆ ಮೇಲೆಲ್ಲ ಐಸ್ ಐಸ್ ಬರ್ತಾ ಇರುವಂಥದ್ದು. ಗುರು, ನೀರು ಹಾಕಿಲ್ಲ ಏನಿಲ್ಲ, ಹೆಂಗ್ ಗುರು ಬಂತು ನೋಡಿ ಇವರು.
ಗುರು, ಅದು ಹೊರ್ಗಡೆ ಇರೋ ನೀರನ್ನೇ ತಗೊಂಡು ಆ ಥರ ಮಾಯ್ಶ್ಚರೈಸರ್ ಥರ ಹಿಂಗೆ ಮಾಡುತ್ತೆ.
ಇಲ್ಲೆಲ್ಲ
ಹಾಂ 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 ಈಟು ಇಲ್ಲೆಲ್ಲ ಈಟಾಗಿದೆ ಗುರು.
ನೀಟಾಗಿ
ಓ ಗುರು, ಇಲ್ಲೆಲ್ಲ ಈಟಾಗಿದೆ. ಹಾಂ, ಒಳಗೆ ಮಾತ್ರ ತಂಪು ತಂಪು, ತಂಡ ತಂಡ, ಕೂಲ್ ಕೂಲ್. ಇಲ್ಲೆಲ್ಲ ಈಟ್ ಈಟ್. ಫ್ರಿಜ್ ಮುಟ್ರೆ ಸೌಂಡು ಸೌಂಡ್ ಬರ್ತಾ ಇದೆ ಗುರು, ಮುಟ್ಟಿದ ತಕ್ಷಣ ಬರ್ತಾ ಇದೆ. ಏನು ಅರ್ಥಿಂಗ್ ಪರ್ಥಿಂಗ್ ಇರ್ಬೇಕು ಅದು. ಓಕೆನಾ? ಓಕೆ, ಈಗ next start the puja. Okay okay, let's start the puja.
ತುಂಬಿಸ್ಕೊಡ ಅಂದ್ರೆ
ಈಗ ಏನೇನು ಮಾಡ್ತಾಳೆ ನೋಡೋಣ ನನ್ನ ತಂಗಿ. ಫಸ್ಟು ನೀರು ತಗೋಬೇಕು. ಅದು ತುಂಬಿದ ಕೊಡೋನೆ, ಆದರೆ ಅರ್ಧ ಆಗಿದೆ ಲೈಟಾಗಿ.
ತುಂಬಿಸ್ಕೊಡೋನೆ ಆದ್ರೆ ಎಲ್ಲ ಇದಾಗುತ್ತೆ.
ಈಗ ಅರ್ಧ ಆಗಿದೆ ಅಷ್ಟೆ, ಸಾಕು, ಭಾಳ ಹಾಕ್ಬೇಡ. ಮುಟ್ಟೊಂಚೂರು. ಅಯ್ಯ, ಡೋರ್ ತೆಗೆದು ಒಳಗೆಲ್ಲ ಸಿಮುಕ್ಸು, ಒಳಗೆ ಹಾಕಿ, ಏನು ತೊಂದ್ರೆ ಇಲ್ಲ.
ಡೋರ್ ತೆಗಿ.
ಹಾಕಕ್ಕೆ ಬರಲ್ಲ ಗುರು, ಕಷ್ಟ ಐತೆ ಮುಂದೆಲ್ಲ.
ಮಂತ ಕಚ್ಚ.
ಬಿಡು ಬಿಡು, ಸಾಕು ಬಿಡು, ಸಾಕು.
ಅಲ್ಲೇ ಮೇಲೆ ಹಚ್ಚು. ಅಲ್ಲಿ
ಹಾಂ, ಅಷ್ಟೆ.
ಮುಚ್ಚಬೇಡ ಬಿಡು.
ಹ್ಞೂ, ಓಪನಿಂಗ್ ಸೆರೆಮನಿಯಲ್ಲಿ ಓಪನಿಂಗಲ್ಲೇ ಇರಲಿ. ನೋಡಿ, ಇಲ್ಲೆಲ್ಲ ವರ್ಷ ಇಲ್ಲ, ಏನು ವರ್ಷಿದ್ಯಾವ ಕ್ಲೀನಿಂಗ್ ಮಾಡಿದೆ ಅಂತ ಅಂತೀಯ. ಹಾಂ, ಎಡಗೈ ಎರಡು ಕಿರುಬೆಳ್ಳ ಒರ್ಸೋದು ನೀನು. ನೋಡಿ, ಇದು ಈ ಥರ ಗ್ರಿಪ್ಪು ಕೊಟ್ಟಿದ್ದಾರೆ. ಡಬಲ್ ಡೋರ್ ಆದರೆ ಗ್ರಿಪ್ ಇಲ್ಲೇ ಕೊಟ್ಟಿದ್ದಾರೆ ಮೇಯ್ನು. ಇದರಲ್ಲಿ ಇಲ್ಲೇ ಕೊಟ್ಟಿದ್ದಾರೆ, ಇದರಲ್ಲೂ ಕೊಟ್ಟಿದ್ದಾರೆ ಗ್ರಿಪ್. ಇದರಲ್ಲಿ ನೆಕ್ಸ್ಟ್ ಇನ್ನೊಂದು ಸ್ಟೆಪ್ ಮಾಡ್ಬೋದು ಮಾಡೋದಾದರೆ.
ಅಲ್ಲೊಂದು ಎಲೆ ತಗೋ.
ಇದು ಸಖತ್ ಸೌಂಡ್ ಮಾಡ್ತಾ ಇದೆ, ಆದರೆ ಸೌಂಡಿಂಗ್ ಮಾತ್ರ ಭಾಳ ಬರ್ತೈತಿ.
ದೂರ ಹಚ್ಚು.
ಓಕೆ, ಈಗ ಬಾರೆಹಣ್ಣು ಗಿರೆಹಣ್ಣೆಲ್ಲ ಮಾಡ್ತಾವಳೆ, ಇಡಿ.
ನಾನು ಇಲ್ಲಿ ಮಟ್ಟಿ ಮುಂದೆ ನಾನು ಒಂಬತ್ತು ಗೊತ್ತಾ ತಡಿ ಅವಳಿಗೆ ಇದ್ಬಿಟ್ಟು ಸುಮ್ಮನೆ ಇಕ್ಕು ಹೋಗ್ಬಿಡ್ತಾರ ಅವರು ಅಂತಂದು.
ನಾನು ಮನೆಗೆ ಯಾರಿಲ್ಲ ಕಣ ಅಂದೆ.
ಅದಕ್ಕೆ ನಾನಾಗಂತ ಹೇಳ್ತಾನೆ ಇದ್ದೀನಿ. ಇವಳು ಪುಸುಕ್ ತೆಗ್ದೇ ಬಿಡು ನಾವ್ ಅಣ್ಣ ಒಂದ.
ಓಕೆ
ಓಯ್, ಒಂದೇ ಎಲೆ ಕಿತ್ತಿಕ್ಕಂದ ಒಂಚೂರ ಹೂವು ನಂಗೆ ಅಲ್ಲಿ ಇನ್ನೊಂದ್ ಐತ್ ನೋಡಿ ಎಲೆ.
ಅದಕ್ಕೆ ತಡ ಅವಳು ಈಗಿನ ಬಂದಳ ಅಮ್ಮ ಬಂದಿಲ್ಲ ಅಂತ ಸುಮ್ಕಾದ್ವಿ.
ಓಕೆ, ಹಾಂ ಹಾಂ, ಓ ಹಣ್ಣು ಪ್ರಾಬ್ಲಮ್. ಯಾಕಂದ್ರೆ ಇಲ್ಲಿ ಏನು ಸಿಗಲ್ಲ, ನಮ್ದು ಹಳ್ಳಿ ಆಗಿರೋದ್ರಿಂದ, ನಮ್ಮ ಸಿಟಿ ಟೌನ್ ಅಲ್ಲ.
ಅಂದ್ರೆ ಮೊದಲೇ
ಹಾಂ, ಎಲೆನೇ ಪೂಜೆ ಮಾಡುವ ಎಲೆ ಇದೆ, ಪೂಜೆ ಮಾಡ್ತೀನಿ, ತೊಂದರೆ ಇಲ್ಲ, ನಡೆಯುತ್ತೆ.
ಅವ್ರು ಹೋಗ್ಬಿಡ್ತಾರ ಇದು ಅಯ್ಯೋ ಆಡೆಲ್ಲ ತಂದಿಲ್ಲ ನೋಡ್ಕೊಂಡ್ ತಂದಿಲ್ಲ ಅಂತ ನಾನು ಬರ್ತಾರೆ ತಂದ್ಕೊಡ್ತಾರೆ ಅಂತ ನೋಡ್ತಾ ಇದ್ದೀನಿ.
ಮತ್ತೆ ವಾರಕ್ಕೆ ಪೂಜೆ ಮಾಡ್ಬೇಕು ಕ್ಲೀನಾಗಿ. ಇವಳು ಇಡೋನೋ ಬೇಡ ನಂಗೆ ಇಡ್ತಾವಳು ನನ್ನ ತಂಗಿ.
ಇವಳು ಕದ ತೆಗ್ದ ಈ ವಾಟಿ.
ಓಕೆ, ತುಳಸಿ ಪತ್ರೆ ಹೂವಿಲ್ಲ ಅಂತ ತುಳಸಿ ಪತ್ರೆನೇ ಅಡ್ಜಸ್ಟ್ಮೆಂಟ್ ಮಾಡಿಡು, ಪರವಾಗಿಲ್ಲ.
ಕೆಳಗಿಡು ಎಲೆಗೈತೆ, ಏನೂ ಆಗಲ್ಲ.
ಭಕ್ತಿಯಿಂದ ಪೂಜೆ ಈಗ. Okay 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 okay, ಭಕ್ತಿ ಪೂಜಾ.
ಪೂಜಾ ಕಾರ್ಯಕ್ರಮ. ಓಕೆ, ಮುಗೀತು ಪೂಜಾ. ಇರಲಿ. ಹ್ಞೂ, ಊದ್ಗಡ್ಡಿ ಒಳಗಡೆ ಸಿಕ್ಸ್. ದೇವ್ರಿಗೂ ಪೂಜೆ ಮಾಡಿಡು. ಮುಗ್ದ ಈ ಸಂಜೆ ದೀಪ ಪೂಜೆ ಅಂತ.
ಫಸ್ಟಿಗೆ ಪೂಜೆ.
ಓಕೆ, ನೋಡ್ತಾ ಇರ್ಬೋದು ಇಲ್ಲಿ ವಿಡಿಯೋ ಬರ್ತಾ ಇದೆ. ಈ ಒಂದು ವಿಡಿಯೋ ನೋಡಿಲ್ಲ ಅಂದರೆ ಮೇಲೆ ಲಿಂಕ್ ಬರ್ತಾ ಇದೆಯಲ್ಲ, ಕ್ಲಿಕ್ ಮಾಡ್ಕೊಂಡು ನೋಡ್ಕೊಳ್ಳಿ. ನಂದೇ ವಿಡಿಯೋ ಏರ್ ಫೈಬರಿಂದು ನೋಡಿ, ಇನ್ನೊಂದ್ಸತಿ ನೋಡಿಲ್ಲ ಅಂದರೆ ನೋಡ್ಕೊಳ್ಳಿ. ಓಕೆ, ನೋಡ್ತಾ ಇರೋ ಫ್ರಿಜ್ಜು ನೋಡ್ತಾ ಇರ್ಬೋದು ನೀವು. ಇದ್ರದ್ದು ಪ್ರೈಸ್ ಏನಪ್ಪ ಅಂತಂದರೆ MRPನಲ್ಲಿ 21,000 ಚಿಲ್ಲರೆ ಹಾಕಿದ್ದಾರೆ. ಇಲ್ಲಿ ನೋಡ್ತಾ ಇರ್ಬೋದು 20 ಇಲ್ಲಿದೆ ಗುರು MRP. ಹಾಂ, 21,699 ಹಾಕಿದ್ದಾರೆ.
ಒಂಚೂರು ಓಪನ್ ಮಾಡು.
ಆದರೆ ಅದರಲ್ಲೇ ಡೈರೆಕ್ಟಾಗಿ 7,000 ಮೈನಸ್ ಮಾಡಿದ್ದಾರೆ, 15 ಚಿಲ್ಲರೆ ಬಂದಿದೆ. ಆಮೇಲೆ ನಾನು ಕ್ರೆಡಿಟ್ ಕಾರ್ಡೆಲ್ಲ ಯೂಸ್ ಮಾಡ್ಕೊಂಡು 12,300 ಅಲ್ಲ 449 ರೂಪಾಯಿಗೆ ನಮ್ಮ ಮನೆಗೆ ಬಂದಿದೆ ಇದು. ಅಂದರೆ ನಾನು EMI
ಮಾಡು.
ಆಪ್ಷನ್ಗೆ ಹಾಕ್ಕೊಂಡಿದ್ದೀನಿ. ನೋ ಕಾಸ್ಟ್ EMI. ತಿಂಗಳಿಗೆ 1,300 ರೂಪಾಯಿನ ಕಟ್ಟಬೇಕು. 399, 299 ಏನೋ ಇದೆ ಕಟ್ಟಬೇಕು. ಕ್ರೆಡಿಟ್ ಕಾರ್ಡಿಗೆ ಹಾಕ್ಕೊಂಡಿದ್ದೀನಿ, ನೀವು ಕೂಡ ಹಾಕಬಹುದು.
ನೀರು ಕುಡಿ.
ಕ್ಯಾಶ್ ಕೊಡ್ತಾನೆ ಇನ್ನೂ ಕಮ್ಮಿ ಬರುತ್ತೇನಪ್ಪ. ನೋ ಕಾಸ್ಟ್ EMI ಒಟ್ಟಿಗೆ 12,390, 300 ಅಲ್ಲ 12,449. ಏನಾ ಡಿಸ್ಕ್ರಿಪ್ಷನಲ್ಲಿ ಲಿಂಕು ಕೊಟ್ಟಿರ್ತೀನಿ, ನೋಡಿ ಚೆಕ್ ಮಾಡ್ಕೊಳ್ಳಿ, ನೋಡ್ಕೊಳ್ಳಿ ಹೇಗಿದೆ ಫ್ರಿಜ್ ಅಂತ ಕಮೆಂಟ್ ಮಾಡಿ. ಒಂದು ಮೊದಲನೇ ಸ್ಟೆಪ್ಪು ಹೇಗಿದೆ ಕಮೆಂಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇನ್ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಓಕೆ ಫ್ರೆಂಡ್ಸ್, ಬಾಯ್ ಬಾಯ್ ಎಲ್ರಿಗೂ, ಬಾಯ್ ಬಾಯ್. ಕಮೆಂಟ್ ಮಾಡಿ, ಕಮೆಂಟ್ ಮಾಡೋ ಸಬ್ಸ್ಕ್ರೈಬ್ ಅಂತೂ ಮಾಡ್ಕೊಳ್ಳಿ.